ಸರ್, ತಮ್ಮ ಹೆಸರು?
ನಿಂಗಣ್ಣ.
ಸರ್?
ನಿಂಗಣ್ಣ ನಿಂಗಣ್ಣ ತಂಡಸ್ನಳ್ಳಿಯವರು.
ಯಾವೂರವರು? ಈಗ ಇಲ್ಲಿ ಯಾವ ಪಕ್ಷ ಬಂದ್ರು ಬೆಟ್ರು? ಈಗ ಕುಮಾರಸ್ವಾಮಿ ಅವರು ಬಿ ಜೆ ಪಿಯಿಂದ, ಕಾಂಗ್ರೆಸ್.
ಕುಮಾರಸ್ವಾಮಿ. ಅದೀಗ ನೋಡಿ, ಇದರಲ್ಲಿ ಹುಬ್ಳಿಲಿ ಏನೋ ಹುಡುಗಿ ಅಂತ ಕಾಲೇಜ್ ಹುಡುಗಿ ಹೆಂಗೆ ಮಾಡೋರು ಅನ್ನೋದು ತಿಳ್ಕೋಬೇಕು ನಮ್ಮ ಜನ.
ಹೌದು.
ಎಲ್ಲ ನೀವೇ ಅರ್ಥ ಮಾಡ್ಕೊಳ್ಳಿ, ನಾವು ಹೇಳೋದಲ್ಲ. ಹಾಂ, ಮೋದಿ ಕೆಲಸ ಮಾಡ್ತಾರೆ. ಪಾಕಿಸ್ತಾನದಲ್ಲಿ ಬಂದು ಹೊಡೆದ್ರು, ಇವ್ನು ಸುಮ್ಮನಿದ್ನ? ಸರಿಯಾಗಿ ಕೊಟ್ರಲ್ಲ, ಆ ಥರ ಕೊಟ್ಟಾಗಿ ಸುಮ್ಮನೆ ಅವ್ರೆ.
ಹಾಂ
ಈ ಈ ಕೆಲಸ ಯಾರೋ ಮಾಡಿದ ಮಾಡಿದಾರೋ ಇಲ್ಲಿ ಗಂಟ ಬಂದು ಯಾರು ಮಾಡಿದಾರೆ ಹೇಳಿ?
ಹಾಂ ಹೌದು
ಹಾಂ, ಲಾಕ್ಡೌನಲ್ಲಿ ಎಲ್ಕ ಇದು ಕೊಟ್ಟ, ಅದು ಮಾಡಿದ್ರ? ಇಲ್ಲಾಂದರೆ ಎಷ್ಟೋ ಜನ ನಿರ್ಗತಿ ಎಲ್ಕ ಕೊಟ್ಟರು.
ಹೌದು ವ್ಯಾಕ್ಸಿನೇಷನ್ ಎಲ್ಲರಿಗೂ ಕೊಟ್ಟರು, ಎಲ್ರಿಗೂ ವ್ಯಾಕ್ಸಿನೇಷನ್ ಆಯ್ತು.
ಯಾರು ಆ ಥರ ಒದಗಿಸ್ತಿದ್ರ?
ಹ್ಞೂ
ಕಾಂಗ್ರೆಸ್ ಬಂದು ಏನು ಮಾಡಿದಾರೋ ಅದೇ ಹೆಂಗಸ್ರು ಕೊಟ್ಬಿಟ್ರು.
ಹ್ಞೂ
ಹೆಂಗಸ್ರು ಬಸ್ ಹತ್ತು ಹೋಯ್ತಾರೆ, ಗಂಡಸರು ಮುಸಂಡಿಯಾಗಿ ಮನೇಲಿ ಅವ್ರೆ.
ಹ್ಞೂ
ನೀವು ಹೇಳಿ, ಅರ್ಥ ಮಾಡ್ಕೊಳ್ಳಿ.
ಅವರೆಲ್ಲ ಹೋದ್ರೆ ಇನ್ನು ಅದೇ ಕೆಲಸ ಆಗೋಲ್ದು, ಅಡುಗೆ ಮಾಡೋರಿಲ್ಲ.
ಈಗ ಕೇಳೋಂಗಿಲ್ಲ ನಾವು, ನಾವು ಕೇಳೋಂಗಿಲ್ಲ ಅವರ. ಎಲ್ಲಿಗೆ ಹೋಗಿದೆ ಏನು ನಿಂತ ಇಸ್ಕೊತೀನಿ ದುಡ್ಡ ನಿಂತ ಏನೋ ಕೇಳ್ತಿದ್ದಾವ? ಹಾಂ, ರಾತ್ರಿ ಕಿಟ್ಕಿ ಇಟ್ಕೊಡ್ದವ್ರು ಏನು ಮಾಡೋದು ನಾವು? ಸುಮ್ಮನೆ ಆಗೋದತ್ತಾಗೆ. ಹಾಂ, ಏ ಏನು ರೀ, ಏನು ಸ್ವಾಮಿ ಗ್ಯಾರಂಟಿ ಇದು?
ಅಂದರೆ ಈ ಗ್ಯಾರಂಟಿಗಳು ಪ್ರಯೋಜನ ಇಲ್ಲ ಅಂತೀರಾ? ಹ್ಞೂ
ಇನ್ನೂ ಕಾಲೇಜ್ ಹುಡುಗ ಏನಾರು ಮಾಡಲಿ, ಯಾರು ಒಳ್ಳೆ ಕೆಲಸ ಮಾಡಲಿ, ಶಾಶ್ವತ ಉಳ್ಕತ್ತದೆ. ಇದು ನಾಲ್ಕು ದಿನ ಭಂಗ. ಇದು ಶಾಶ್ವತ ಕೊಟ್ಟಾರೆ ಹೇಳಿ ಓಲಿ, ಶಾಶ್ವತ ಇಲ್ಲ. ಇದು ನಾಲ್ಕು ದಿನ ಭಂಗ.
ಸಾಯೋ ತನಕ.
ಇದು ಓಡಾಡ್ಬೇಕಾರೆ ಸಾಯಂಕಾಲಕ್ಕೆ ಕೊಟ್ಟರೆ ಓಡಾಡ್ಮ. ಈ ಬಂಕಕ್ಕೆ ಯಾಕೆ ಇವ್ರು ಮಾಡಬೇಕು?
ಹಾಂ
ಅದೇ ಈಗ ಮಾಡ್ತಾರೆ, ಕೊಡ್ತಾರೆ, ಸಾಲ ಒರೆಸ್ಬಿಟ್ಟು ಹೋಯ್ತಾರೆ. ರೈತರು ಸಾಯ್ಬೇಕು. ಈ ರೈತರಿಗೆ ಹಿಂಗೆ ಹೆಂಗಾರ ಬನ್ನಿ, ರೈತರಿಗೆ ಏಟು. ಎತ್ತಿಂದಾರ ಬನ್ನಿ, ರೈತರಿಗೆ ಏಟು ಏಟು.
ಹೌದು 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 ಸತ್ಯವಾದ ಮಾತು ಮಾತ್ರ.
ಮತ್ತು ಹಾಂ, ಇವ್ರ ಮೇಲೆ.
ಹಾಂ, ಕೊನೆಗೆ ಬಂದು ಬೀಳೋದೇ ಇವ್ರ ಮೇಲೆ ಹೊಡ್ತ. ಹ್ಞೂ ಹ್ಞೂ
ಹಾಂ, ಈಗ ಉಪ್ಪು ಇವೆಲ್ಲನೇ ಡೌನ್ ಮಾಡಲಿ, ರೈತ ಬದುಕತ್ತಾನೆ. ಈಗ ಕೆ ಆರ್ ಎಸ್ಸಲ್ಲಿ ತೊಂಬತ್ತೈದು ಅಡಿ ಇದೆ. ಇವ್ರೇನು ಮಾಡೋದು, ಕಾವಲಿ ಎಲ್ಲನೇ ಕಿತ್ತಾಕ್ಬಿಟ್ಟದೆ, ಅದೇ ಒಂದು ನೆಪ. ಏನು ಮಾಡಿದ್ರೆ ಕಾವಲಿ ಸೋಸ್ತಾಮಿ ನೀರ ತೆಮ್ಮನಾಡಿಗೆ ಬಿಡ್ತೇ ಅವರು ಮೂರು ಸಾವಿರ ನಾಲ್ಕು ಸಾವಿರ. ಇದು ಯಾಕೆ ರೈತರು ಇವತ್ತು ಪಾಪರ ಚೀಟಿ ತಕ ಹೋಯ್ತವ್ರೆ, ಇವತ್ತು ಪಾಪರ ಚೀಟಿ ತಕ ಹೋಯ್ತವ್ರೆ. ಇನ್ನು ನಾಲ್ಕು ವರ್ಷ ಬೇಕು ರೈತರು ಅವನು ಸುಧಾರಿಸ್ಕೋಬೇಕು ಅಂದರೆ. ಇಲ್ಲಿಂದ ನೀವು ಹೇಳಿ. ಹ್ಞೂ, ಅವ್ರ ಕಷ್ಟ ಬೇಕೇನ್ರಿ?
ಬಂಡವಾಳ ಹಾಕಿರೋದೆಲ್ಲ ಹೋಯ್ತು.
ನಾವು ಬಟ್ಟೆ ನೋಡ್ಕೊಳ್ಳೋದು ಅಷ್ಟೇ ನಮ್ಮದು, ಒಳಗೆ ಆಗೋಷ್ಟು ತೂತದ. ಹಾಂ, ಮೋದಿ ಬಂದರೆ
ಹ್ಞೂ ಎಲ್ಲ ಸ್ವಲ್ಪ ಹಾಂ ಹಾಂ
ಮಾಡ್ತಾರೆ, ದೇಶ ಉಳಿಸ್ತಾರೆ. ಇವ್ರು ಕಾಂಗ್ರೆಸ್ನವ್ರು ಹಂಗಲ್ಲ, ನುಂಗುಕ್ಕೆ. ಈಗ ಎಲ್ಲಿ ಹೆಂಗ್ಸು, ಈಗ ಕಾಲೇಜ್ ಹುಡುಗರು ಬಸ್ ಹತ್ತಕ್ಕೆ ತಾವು ಆಯ್ತಾ ಇಲ್ಲ, ಬಿಟ್ಕೊಡ್ತಾ ಇಲ್ಲ ಹೆಂಗಸ್ರು. ಅವ್ರ ಕಷ್ಟ ಬೇಕೇನ್ರಿ ಅವ್ರಿಗೆ, ಹುಡುಗರ್ಗೆ? ಹಾಂ, ಅವರು ತಿ ಈಗ ನಮಗೂ ಸೀಟಿಲ್ಲ, ಏನಾರ ಮಾತಾಡೋಕೆ ಹೋದ್ರೆ ನಮ್ಗೆ ಇಟ್ಕೋತಾರೆ ಕತ್ತುಪಟ್ಟಿ, ಇಲ್ಲ ಜುಟ್ಟು ಇಟ್ಕೋತಾರೆ.
ತಿಳುವಳಿಕೆ ಇಲ್ಲ. ಹಾಂ, ಸುಮ್ಮನೆ ಹೋಗು, ಮಾತಾಡ ಮಾತಾಡಂಗೆ ಇಲ್ಲ.
ನಾವೇನು ಮಾಡೋಕ್ಕಾಗೋಲ್ಲ. ಮಾತಾಡೋಂಗೆ ಕಾ ಸಿ ಸಿಕ್ಕಂಡು ಹಿಂಗೆ ನಿಂತ್ಕೊಳ್ಳೋದು, ಈಗ ಹೇಳಿ ಹಿಡ್ಕೊಂಡು ಅಷ್ಟೇ.
ಹಾಗೆ.
<laughs>
ಏನು ಮೋದಿ ಬರಲಿ, ಒಳ್ಳೇದು ಮಾಡಲಿ.
ಹಾಂ ಹಾಂ ಇನ್ನೂ ಒಂದು ಐದು ವರ್ಷ ಅವರೇ ಬರಲಿ ಹಾಗಾದ್ರೆ.
ಹಾಂ, ಬರಲಿ, ನಮ್ಮ ದೇಶ ಉಳ್ಕತ್ತದೆ. ಹ್ಞೂ, ದೇಶ ಉಳ್ಕತ್ತದೆ.
ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮಾಡಿದ್ರೆ ಕಾಂಗ್ರೆಸ್ ಅವ್ರಾಗ ಅಂತಾರಲ್ಲ, ಅವ್ರನ್ನ ಮಾಡೋಣ ಅಂತ ಪ್ರಧಾನಮಂತ್ರಿ ನಮ್ಮ ಕರ್ನಾಟಕ.
ಯಾರೋ ಅಲ್ಲ, ಖರ್ಗೆ ಅವ್ರು ಮಾಡಕ್ಕೆ ಕೊಡೋದಿಲ್ಲ ಅವ್ರ ಕೆಲಸವ. ಈಗ ಹಿಂದೆ ಇರಲಿ ಇರ್ಲಿ ಇದ್ದಿದ್ದು ಬಂದಿಲ್ವ ಅವರು? ಕಾಂಗ್ರೆಸ್ ಪಕ್ಷದಿಂದ ಬಂದಿಲ್ಲ, ಅವ್ರಿಗೆ ಯಾಕೆ ಕೊಡಲಿಲ್ಲ ಅವ್ರಿಗೆ? ಇವ್ರು ಆಳ್ಬೇಕು, ಅವ್ರು ಕೊಡಬಾರ್ದು ಹಂಗೆ.